ನಮ್ಮ ನಿಮ್ಮೆಲ್ಲರ ಅತ್ಯಂತ ಸುಕ್ಷೇತ್ರ, ಪಾವನ ಭೂಮಿ, ದಾಸೋಹಕ್ಕೆ ಪರಮಶ್ರೇಷ್ಠ ನೆಲ ಹಾರ್ಕೂಡಿನ ಈ ಮಣ್ಣಿನಲ್ಲಿ ಅನೇಕ ಜನರಿಗೆ ವಿದ್ಯಾವಿಭೂಷಣ ಪ್ರಶಸ್ತಿ, ಈ ಪ್ರಶಸ್ತಿ ಪುರಸ್ಕೃತರ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ನಡೆದಾಡುವ ದೇವರು, ಶಿಕ್ಷಣ ಪ್ರೇಮಿಗಳು, ಪರಮ ಪೂಜ್ಯರು ಆದಂತಹ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ಕೋಟಿ ಕೋಟಿ ನಮಸ್ಕರಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಮಲ್ಲಿನಾಥ್ ಹಿರೇಮಠರವರ ಪಾದಗಳಿಗೆ ನಮಸ್ಕರಿಸಿ, ಈ ಕಾರ್ಯಕ್ರಮವನ್ನ ಇದೀಗ ತಾನೆ ನನಗೆ ಸಿಕ್ಕಂತ ಸ್ಥಾನ ಅದು ಹಾರಕೂಡ ಮಠದ ಆಶೀರ್ವಾದ ಅಂತ ಹೇಳಿ ತಮ್ಮ ಮಾತುಗಳನ್ನ ಇದೀಗ ತಾನೇ ಮುಗಿಸಿ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂತ ಕಾಡಾದ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಬಾಬು ಹೊನ್ನಾನಾಯಕರವರೇ, ಮುಖ್ಯ ಅತಿಥಿಗಳು ಆದಂತಹ ಆನಂದ್ ಪಾಟೀಲ್ ಅವರೇ, ಶಂಕರರಾವ್ ಮಾಣಿಕ್ಯ ಹಾರ್ಕೂಡ್ ಅವರೇ, ಪಂಡಿತರಾವ್ ಡವರೆ ಅವರೇ, ಅಯ್ಯಪ್ಪ ಸಜ್ಜನ್ ಶೆಟ್ಟಿ ಅವರೇ, ಶಶಿಧರ್ ಬಿರಾದರ್ ಸಿರ್ಗಾಪುರ್ ಅವರೇ, ಮಹಾದೇವ್ ಪೂಜಾರಿ ಅವರೇ, ವಿಜಯಕುಮಾರ್ ಅಟ್ಟೂರೆ ಅವರೇ, ಬಸವರಾಜ್ ಐನೋಳಿ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ವಿದ್ಯಾವಿಭೂಷಣ ಪ್ರಶಸ್ತಿಗೆ ಆಯ್ಕೆಯಾದಂತ ಆದರಣೀಯ ಎಲ್ಲ ಗಣ್ಯರೇ ಹಾಗೂ ಈ ಕಾರ್ಯಕ್ರಮಕ್ಕೆ ವಿದ್ಯಾವಿಭೂಷಣ ಪ್ರಶಸ್ತಿಯನ್ನು ಪಡೆದ ಪರಮ ಪೂಜ್ಯರು ಈ ಮಠದಿಂದ ಪ್ರಶಸ್ತಿಯನ್ನು ಕೊಡ್ತಾರೆ. ಅದನ್ನ ನೋಡ್ಲಿಕ್ಕೆ ಬಂದಂತ ಎಲ್ಲ ಎದುರುಗಡೆ ಕೂತಂತ ಎಲ್ಲ ಹಿರಿಯರೇ, ತಾಯಂದಿರೇ, ಸಹೋದರರೇ, ನಿಮ್ಮೆಲ್ಲರ ಪಾದಗಳಿಗೆ ನಮಸ್ಕಾರಗಳು. ಇವತ್ತು ನಾನು ಕೂಡ ಅದೃಷ್ಟವಂತ. ನಾ ಯಾವಾಗಲೂ ಕಾರ್ಯಕ್ರಮ ಅಧ್ಯಕ್ಷರೇ ಇರ್ತೀನ ಅಥವಾ ಉದ್ಘಾಟನೆ ಇರ್ತೀನ. ಇವತ್ತು ಕಾರ್ಯಕ್ರಮದ ಮುಖ್ಯ ಅತಿಥಿಯೂ ಇದ್ದೀನಿ. ನಾನು ಕೂಡ ವಿದ್ಯಾವಿಭೂಷಣ ಪ್ರಶಸ್ತಿಗೆ ನಾನು ಕೂಡ ಒಬ್ಬ ಆಯ್ಕೆಯಾಗಿದ್ದೀನಿ ಮಠಕ್ಕೆ.
ನಂಗೆ ಭಾರಿ ಖುಷಿ ಅನ್ನಿಸ್ತದೆ. ಯಾಕಂದ್ರ ಇದೇ ಮಠದೊಳಗೆ ಇದೇ ಹಾರಕೂಡ ಜಾತ್ರೆ ಕುಸ್ತಿಯಾಗಿ ದೊಡ್ಡವಾದವ ನಾನು. ನನಗೆ ಹಾರ್ಕೊಳಪ್ಪ ಹೇಳಿದ್ರು ವೇದಿಕೆ ಮೇಲೆ ನಮ್ಮ ಗುರುಗಳವರು ವಾಲಿ ಸರ್. ನಾನು ಫೈಜಲ್ ಕಾಲೇಜ್ ಒಳಗ ಟಿ ಸಿ ಎಚ್ ಮೇಡಮ್ ನನಗೆ ಒಂದು ಪಾಠ ಮಾಡ್ತಿದ್ರು. ನಾನು ಸರ್ವೇ ಸಾಮಾನ್ಯ ಹೆಚ್ಚಿನ ಕ್ಲಾಸಿಗೆ ಹೋಗ್ತಿದ್ದಿಲ್ಲ, ನಾನು ಕ್ಲಾಸ್ ತಪ್ಪಿಸ್ತಿಲ್ಲ ಅವರೇ. ನಾನು ಹೈಯೆಸ್ಟ್ ಕ್ಲಾಸ್ ತಪ್ಪಿಸೋದು ನಾನೇ. ಯಾಕೆ ಹಾಗೆ ಮಾಡ್ತಿರೋ ನನಗೆ ಗೊತ್ತಿಲ್ಲ, ಗೊತ್ತಿರಲಿಲ್ಲ ನನ್ನ ಕಡೆ. ಬಟ್ ನನಗೆ ಕಲಿಸಿದಂತೂ ನೂರಕ್ಕೆ ನೂರು ಅವ್ರ ಸತ್ಯ. ಅವರು ಮತ್ತ ಅನೇಕ ಜನ ಇದು ಹಳ್ಳ ಸರ್, ಸಿದ್ದಿರಾಯ ಸರ್, ಭರತರಾಜ್ ಅವರು, ಅವ್ರ ಜೊತೆಗೆ ಕಲ್ತಿನಪ್ಪರೇ ನಾನು. ನರುಣವರು ವಾಲಿ ಸರ್ ನನಗೆ ಹಾಕೊಂಡಿರೋ ಪರಮ ಪೂಜ್ಯರು, ನೀನು ಎಂ ಎಲ್ ಎ ಅಂತ ಹೇಳಿ ನಾವು ವಿದ್ಯಾಭೂಷಣ ಪ್ರಶಸ್ತಿ ನಿನ್ನ ನಾವು ಕೊಡ್ಲತ್ತಿಲ್ಲ, ನೀನು ಒಬ್ಬ ಟೀಚರ್ ಇದ್ದಿ ಅಂತ ಹೇಳಿ ನಾವು ಈ ಪ್ರಶಸ್ತಿ ಆಯ್ಕೆ ಮಾಡಿದ ಅಂತ ಹೇಳಿದ್ರು. ನನಗೆ ಭಾರಿ ಖುಷಿ ಅನಿಸ್ತು ಅಪ್ಪರೇ. ಯಾಕಂದ್ರೆ ಆ ಹುದ್ದೆ ಮೊಟ್ಟ ಮೊದಲು ನನಗೆ ಅನ್ನ ಕೊಟ್ಟಂತ ಹುದ್ದೆ ಅದು. ನನಗೆ ಅನ್ನ ಕೊಟ್ಟಂತ ಹುದ್ದೆ ಅದು. ಯಾಕಂದ್ರೆ ನಂಗೆ ಇವತ್ತಿಗೂ ನೆನಪಾಗದು. ನನ್ನ ಊರೊಳಗೆ ನನಗೆ ಯಾರು ಕೇಳಿದ್ರೆ ಹತ್ತು ರೂಪಾಯಿ ಯಾರು ಕೊಡ್ತಿದ್ದಿಲ್ಲ. ಹತ್ತು ರೂಪಾಯಿ ನೂರು ರೂಪಾಯಿ ದೂರ ಹತ್ತು ರೂಪಾಯಿನ ಯಾರು ಯಾರು ಕೊಡ್ತಿದ್ದಿಲ್ಲ. ಯಾವಾಗ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕ ಆದ್ರು ಅವಾಗ ನಾನು ಊರಲ್ಲಿ ನೂರು ರೂಪಾಯಿ ಕೇಳಿದ್ರು ಆರಾಮ್ ಕೊಡತ್ತ, ನೂರು ರೂಪಾಯಿ ಕೊಡತ್ತ ನನಗೆ. ಯಾಕೆ ನೆನಪು ಬರ್ತದಂದ್ರ ಅದು ಅನ್ನ ಕೊಟ್ಟಂತ ಹುದ್ದೆ ನನಗೆ. ಆರು ಸಾವಿರ ರೂಪಾಯಿ ಪಗಾರ ಇತ್ತು ನನಗೆ, ಆರು ಸಾವಿರ ರೂಪಾಯಿ. ಅವಾಗ ಆರು ಸಾವಿರ ರೂಪಾಯಿ ಮಾರ್ಕೆಟ್ದಾಗ ಹೋದ್ರೆ ಒಂದು ತೊಲಿ ಬಂಗಾರ ಬಂದು ಮತ್ತೆ ಐನೂರು ವಾಪಸ್ ಬರ್ತೀವಿ. ನನಗೆ ಏನ್ ಖುಷಿ ಆಯ್ತು ಅಂದ್ರೆ, ಒಂದ್ ತಿಂಗಳ ಆದ್ರೆ ನನಗೆ ಆರು ಸಾವಿರ ರೂಪಾಯಿ ಬರ್ತಾವಲ್ಲಪ್ಪ. ಅಪ್ಪರ ಎಷ್ಟು ಖುಷಿ ಪಟ್ಟಿನಂದ್ರ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ರೂ ಅಷ್ಟು ಖುಷಿ ಪಟ್ಟಿರಲಿಲ್ಲ, ನಾ ಪ್ರಾಥಮಿಕ ಶಾಲಾ ಶಿಕ್ಷಕನಾದಾಗ ಬಹಳ ಖುಷಿ ಪಟ್ಟಿಲ್ಲ. ನನ್ನ ಪಾಲಿಗೆ ಇವತ್ತಿಗೂ ಕೂಡ ಶ್ರೇಷ್ಠ ಹುದ್ದೆ ಅದು. ಕಾರಣಾಂತರಗಳಿಂದ ಮುಂದ ಹೈಸ್ಕೂಲ್ ಟೀಚರ್ ಆದ, ರಾಜಕಾರಣಕ್ಕೆ ಬಂದ, ಈ ಈ ಮಣ್ಣಿನ ಆಶೀರ್ವಾದ ಇತ್ತು, ಇಲ್ಲಿಯ ಪ್ರಸಾದ ಆಶೀರ್ವಾದ ನನ್ನ ಮೇಲೆ ಬಲವಾದಿತ್ತು. ಹೈಕೋರ್ಟ್ ಚಲುವೆ ಶಿವಾಚಾರ್ಯರ ಅತ್ಯಂತ ಬಲವಾದ ಆಶೀರ್ವಾದ ಇತ್ತು. ನಿಮ್ಮೆಲ್ಲರ ಪ್ರಯತ್ನದ ಫಲವಾಗಿ ಮತ್ತೆ ಎರಡು ಸಲ ನಾನು ಶಾಸಕನಾದ.
ಆದ್ರೂ ಈ ಮಠಕ್ಕೆ ಒಂದು ವೇಳೆ ನಾವು ಹೊಂಟಂದ್ರ ನಂಗೆ ಯಾಕೇನೋ ಎಂ ಎಲ್ ಎ ಇದ್ದೀನಂತ ಹೇಳಿ ನನ್ ತಲೆ ಉಳಿಯಲ್ಲ ಅದು. ಇವತ್ತು ಬಂದಿಲ್ಲ ನಾನು ಈ ಮಠಕ್ಕ, ಇವತ್ತು ಮಠಕ್ಕೆ ಬಂದಿಲ್ಲ ನಾನು. ನನ್ನ ಊರಲ್ಲೂ ಮಠ ಅದ, ಆ ಮಠಕ್ಕೆ ಹೋದಾಗ ಇಪ್ಪತ್ತು ವರ್ಷ ಆಯ್ತು ನಾನು. ಆದ್ರೆ ಈ ಹಾರ್ಕುಡಿ ಮಠಕ್ಕೆ ವಾರಕ್ಕೆ ಒಂದ್ಸಲನೇ ಬರ್ತೀನಿ ನಾನು, ವಾರಕ್ಕೆ ಒಂದ್ಸಲನೇ. ಯಾವಾಗ ಬಂದ್ರೆ ಅಪ್ಪ ಇದ್ದಿಲ್ಲ ಅಂದ್ರೂ ಹಾರ್ಕೂಡ್ ಮಠದೊಳಗ ಪ್ರಸಾದನೆ ಮಾಡ್ಕೊತೀನಿ ನಾನು. ನನ್ನ ಖುಷಿ, ನನಗೆ ಅಭಿಮಾನ ಹಾರ್ಕೂಡ್ ಮಠ ಅಂದ್ರ. ಬಂದ ಕಡೆ ನಾನು ಕೂಡ ಸಾಕಷ್ಟು ಸ್ವಾಮೀಜಿಗಳು ಪರಮ ಪೂಜೆಗಳಿಗೆ ನೋಡಿದೆ. ಬಹುತೇಕ ಈ ಉತ್ತರ ಕರ್ನಾಟಕ ಭಾಗಗಳಂತೂ ಹಾರ್ಕೂಡ್ ಚನ್ನವೀರ ಶಿವಾಚಾರ್ಯರಂತವರು ನೀವು ಮತ್ತೆ ನೋಡ್ಬೇಕಂದ್ರೆ ಹಾರ್ಕೂಡ್ಗೆ ಬರಬೇಕು, ಮತ್ತೆ ನೋಡ್ಬೇಕಂದ್ರೆ ಹಾರ್ಕೂಡ್ಗೆ ಬರ್ಬೇಕು. ಹಾಗಾಗಿ ಅಪ್ಪವ್ರೆ, ನನಗಂತೂ ಆಶೀರ್ವಾದ ಮಾಡಿದೆ, ಶಾಸಕ ಮಾಡಿದೆ. ಇವತ್ತಿನ ಕಾರ್ಯಕ್ರಮಗಳನ್ನ ಬಾಬು ಹೊನ್ನಾನಾಯಕ್ ಅವರಿಗೆ ಉದ್ಘಾಟನೆ ಕರೆದಿರಿ. ನಾವು ಭಾರಿ ಖುಷಿ ಪಟ್ಟಿನ ಅಪ್ಪವ್ರೆ ಅವರಿಗೆ ಉದ್ಘಾಟನೆ ಮಾಡ್ಕೊಂಡಿದ್ದೀವಿ, ಮನ್ಸಿಗೆ ಭಾರಿ ಖುಷಿ. ಯಾಕೆ ಖುಷಿ ಅಂದ್ರ ಅಪ್ಪರೇ, ಈ ಜೀವನದ ಒಳಗೆ ಕಷ್ಟ ಸುಖ ಬಡತನ ಬರ್ತದ ಹೋದದ, ಯಾವಾಗ ಬಂದಾಗಲೂ ಕೂಡ ಕಷ್ಟ ಬಂದ್ರೆ ಸುಖ ಬಂದ್ರೆ ಏನ್ ಬಂದ್ರು ಸದಾ ನಾವು ಯಾವತ್ತೂ ನಕ್ಕೋತಾ ಇರ್ಬೇಕು. ಹಂಗೆ ಏನಾದ್ರು ನೋಡಿ ಕಲಿಬೇಕಂದ್ರೆ ಬಾಬು ಹೊನ್ನಾನಾಯಕ್ ಅವ್ರು ನೋಡಿ ಕಲಿಬೇಕು ಅಪ್ಪರೇ, ಅವ್ರು ನೋಡಿ ಕಲಿಬೇಕು ನಾವು. ನಂಗೆ ಇವತ್ತಿಗೂ ಸ್ನೇಹಿತರೆ ನಿಮ್ಗೆ ಗೊತ್ತಿರ್ಲಿ, ಬಾಬು ಹೊನ್ನಾನಾಯಕ್ ಅವ್ರಿಗೆ ನೋಡಿದ್ರ ಅಪ್ಪರೇ, ನನಗಿರೋ ಸಣ್ಣವ್ರು ಯಾವತ್ತೂ ಒಂದ್ಸಲ ಅವ್ರು ಬಹಳ ದೊಡ್ಡವರು ಅಂತ ನನಗೆ ಅನಿಸ್ತದ. ಯಾಕಂದ್ರ ಇಪ್ಪತ್ತೈದು ವರ್ಷದಿಂದ ನಾವು ಊರಾಗಿರೋ ಕಾಲಕ್ಕ ನನ್ನ ಮನೆಗೆ ಎಂಗೇಜ್ಮೆಂಟ್, ನನ್ನ ಎಂಗೇಜ್ಮೆಂಟ್ ಬಾಬು ಹೊನ್ನಾನಾಯಕ್ ಕರೆಸ್ತೀನಿ, ನನ್ನ ಮದುವೆ ಬಾಬು ಹೊನ್ನಾನಾಯಕರು ಬಂದಾರ ಅಪ್ಪರೇ, ನನ್ನ ಕುಬ್ಸ ಕಾರ್ಯಕ್ರಮಕ್ಕೂ ಬಾಬು ಹೊನ್ನಾನಾಯಕರು ಬಂದಾರ. ಅವಾಗ ಈ ಭಾಗದ ರೇವು ನಾಯಕ್ ಬೆಳಗ್ಗೆ ಬಾಬು ಹೊನ್ನಾನಾಯಕ್, ಜಿ ರಾಮಕೃಷ್ಣ ಇವರೇ ನಮ್ಮ ಲೀಡರ್ಗಳು. ಹೀಗಾಗಿ ಇವತ್ತಿಗೂ ಅವ್ರು ಬಹಳ ದೊಡ್ಡ ಲೀಡರ್ ಅಂತೇಳಿ ನಾನು ನೋಡ್ತೀನಿ ಅಪ್ಪರೇ. ಸ್ನೇಹಿತರೆ, ನೀವು ನೋಡ್ರಿ, ನನಗೂ ನೋಡ್ರಿ, ಅವ್ರಿಗೆ ನೋಡ್ರಿ. ನೀವು ನಾ ಎರಡು ಸಲ ಶಾಸಕ ಇದ್ದೀನಿ, ಅವ್ರು ಒಂದ್ಸಲ ಶಾಸಕ ಆಗಿಲ್ಲ. ಇವು ಹೊರಗಿನವ್ರು ಯಾರಪ್ಪ ನೋಡಿದ್ರೆ ಇಬ್ರು ಕೂಡ್ದೇವು, ಅವರೇ ಏನಾರ ನಾಲ್ಕು ಸಲ ಎಮ್ ಎಲ್ ಎ ಆದಂತ ಕಾಣ್ತಾರೆ ನೋಡ ಅವ್ರ ಮುಖದ ಮೇಲೆ ಲಕ್ಷಣ. ಇದಕ್ಕೆ ಕಾರಣ ಏನು? ಸದಾ ಏನೇ ಇರಲಿ ನಕ್ಕೋತ ಇರೋದು. ನೀವು ನೋಡಿ, ಎಲ್ಲರೂ ತೆಗಿಬೇಕಾದ್ರೆ ನಮ್ಮಲ್ಲಿ ಎರಡು ಜಿಲ್ಲೆಯ ಹುಡುಕಿ ಅಪ್ಪರ ಹೈಯೆಸ್ಟ್ ಯಾರೇ ಸತಿ ಸುದ್ದಿ ಹೋಗ್ಯಾರ, ಸಾವಿರ ಸುದ್ದಿ ಹೋಗ್ಯಾರ ಅಂದ್ರೆ ಈ ಕಲ್ಯಾಣ ಕರ್ನಾಟಕಕ್ಕೆ ಬಾಬು ಹೊನ್ನಾನಾಯಕ್ ಹೆಚ್ಚಿಗೆ ಹೋಗ್ಯಾರ. ಮದಿಗಳಿಗೆ ಬಹಳ ಜನ ಹೋಗ್ತೀವಿ ನಾವು.
ಆದ್ರೆ ಒಂದೇ ಒಂದು ಸಾವಿರ ಸುದ್ದಿ ಎಲ್ಲರೇ ಅವ್ರು ಕಿವಿಯಾಗ ಬಿದ್ದದಂದ್ರ ಒಂದು ತಪ್ಪಲ್ಲ ಅವ್ರು, ಒಂದು ತಪ್ಪಲ್ಲ. ಇವತ್ತು ರಾಜಕಾರಣದೊಳಗ ನಮ್ಗೆ ಎಷ್ಟೇ ಸ್ವಾರ್ಥ ಇದ್ರು ಬಸವರಾಜ್ ಪಾಟೀಲ್ ಅಟ್ಟೂರ್ ಅವರ ಸಲುವಾಗಿ ಅವ್ರ ಸ್ನೇಹಿತರಾದಂತ ಬಸವರಾಜ್ ಪಾಟೀಲ್ ಅಟ್ಟೂರ್ ಅವರಿಗೆ ಒಂದು ಸಲ ಯಾವ ಕಾರಣಕ್ಕ ಅವ್ರಿಗೆ ಪಕ್ಷ ಟಿಕೆಟ್ ನಿರಾಕರಣೆ ಮಾಡಿದ್ರೆ ಅವರು ಕೂಡ ಏನ್ ಮಾಡಿದ್ರು, ಬಸವರಾಜ್ ಪಾಟೀಲ್ ಅಟ್ಟೂರ್ ಅವರಿಗೆ ಕೊಟ್ರೆ ನಾನು ಕೊಡ್ರಿ, ಅವ್ರಿಗೆ ಕೊಡೋದು ನನಗೆ ಬೇಡ ಅಂತ ಹೇಳಿ ಪಕ್ಷೇತರ ಅವ್ರು ಹೋಗಿ ಹುಟ್ಟೂರೊಳಗೆ ಕ್ಯಾಂಡಿಡೇಟ್ ಆದ್ರು ಅವರು. ತಮ್ಗೆ ಗೊತ್ತಿರಲಿ, ಬಾಬು ಹೊನ್ನಾಯನಾಯಕರವರು ಪಕ್ಷೇತರ ಅಭ್ಯರ್ಥಿ ಆಗ್ತದ ಪೂರೆ, ಬರೀ ಅವರು ಸೋಲಾಗಿರೋ ಒಂದು ಸಾವಿರ ಓಟ್ಗಳ ಪಕ್ಷೇತ್ರದಲ್ಲಿ. ಹಾಗಾಗಿ ಬಾಬು ಹೊನ್ನಾಯನಾಯಕರವರಿಗೂ ಕೂಡ ನಮ್ಗೆ ಯಾವ ರೀತಿ ನಾವು ಆಶೀರ್ವಾದ ಮಾಡಿದ್ವು, ಅವರೇನಪ್ಪ ಅದು ವರ್ಣನೆ ಮಾಡತ್ತೀನಂದ್ರ ಅವ್ರ ಕೈಲಾಗ ನನ್ನ ಟಿಕೆಟ್ ಇಲ್ಲ ಪೂರೆ, ಮುಂದಿನ ಅವ್ರು ಓಟ್ ಹಾಕಲ್ಲ, ಅವ್ರಿಗೆ ಓಟ್ ಹಾಕೋರು ಇಲ್ಲ. ಒಳ್ಳೆಯವ್ರಿಗೆ ಒಳ್ಳೇದಾಗ್ಬೇಕಲ್ಲ ಇಷ್ಟೇ, ಒಳ್ಳೆಯವ್ರಿಗೆ ಒಳ್ಳೇದಾಗ್ಬೇಕು. ಈ ಮಠದ ಆಶೀರ್ವಾದ ಈ ಕಾರ್ಯಕ್ರಮದ ಉದ್ಘಾಟಕರಾದಂತ ಬಾಬು ಹೊನ್ನಾಯನಾಯಕರ ಮೇಲೆ ಸದಾ ಇರಲಿ. ಬಂಧುಗಳೇ, ಇವತ್ತು ನೋಡ್ರಿ, ಸುಮಾರು ನಲವತ್ತೈದು ಜನ, ಅರವತ್ತೇಳು ಜನ ಅರವತ್ತೇಳು ಜನ ನಾನಿದು ಪಟ್ಟಿ ಓದಕ್ಕೆ ಹೋಗಲ್ಲ, ಅರವತ್ತೇಳು ಜನ ಪ್ರಶಸ್ತಿಗೆ ಭಾಜನರಾದಂಥವ್ರು. ಅರವತ್ತೇಳು ಜನ ನಾನು ಕೂಡ ಒಬ್ಬ. ನನ್ನ ಹೆಸರು ಎರಡನೇದಿತ್ತು, ಅದು ಲಕ್ಕಿನ ಮತ್ತೆ ಇವತ್ತು ನನ್ನೇ ಫಸ್ಟ್ ಆಗಿದೆ, ಯಾಕಂದ್ರೆ ಮೂಳೆಯವರಿಲ್ಲ. ನನ್ನ ಹೆಸರು ಎರಡನೇದಿತ್ತು, ಈ ನನ್ನ ಒಂದೇ ಹೆಸರಾಗ್ಯದ. ನಾನು ಮೂರೇ ಆರಾಮಿಲ್ಲ ಕಾರಣಕ್ಕೆ ಅವ್ರು ಬಂದಿಲ್ಲ. ಹಾಗಾಗಿ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಎಂ ಜೆ ಮೂ ಎಂ ಜಿ ಮುಳೆಯವರಿಗೂ ಕೂಡ ಈ ಮಠ ಹಾರ್ಕೂಡ್ ಪರಮ ಪೂಜ್ಯರ ಆಶೀರ್ವಾದ ಸದಾ ಇರ್ತದ. ಮತ್ತೊಂದ್ಸಲ ಅವ್ರಿಗೆ ಕರ್ಸಿ ಕಸಿಂಗಿ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸ ಪರಮ ಪೂಜ್ಯರು ಮಾಡ್ತಾರ. ಹಾಗಾಗಿ ನನಗೆ ಕೇಳಿದ ಹಾಗೆ ಈ ಅರವತ್ತೇಳು ಜನ ಸೇರಿ ಈ ಮಠದಿಂದ ನಾನಾ ವಿಭಾಗಗಳಲ್ಲಿ ಪ್ರಶಸ್ತಿ ಕೊಟ್ಟಿದ್ದು, ಇನ್ನ ಕೆಲವೇ ದಿನ ಅಂದ್ರೆ ಆ ಸಂಖ್ಯೆ ಸಾವಿರ ತಲುಪುತ್ತದೆ. ಒಂದು ಸಾವಿರ ಜನರಿಗೆ ಪ್ರಶಸ್ತಿ ಕೊಟ್ಟಂತ ಮಠ ಅದು ಉತ್ತರ ಕರ್ನಾಟಕದ ಹಾರ್ಕೂಡಿನ ಮಠ. ಮತ್ತೆ ಹೇಳಿದ್ರಪ್ಪ ಅವರು, ಎಷ್ಟು ಕಾರ್ಯಕ್ರಮಗಳು ನಾನೇ ಬರೇ ಬಂದು ಹೋದ ಸಾಕಷ್ಟು ಕಾರ್ಯಕ್ರಮ, ಬರೇ ಬಂದು ಹೋದಾಗ ಮಾಡೋ ಗತಿ ಏನು? ಇಷ್ಟು ಮಂದಿ ಪ್ರಶಸ್ತಿ ಕೂಡ ಇಷ್ಟು ಮಂದಿ ಫೋನ್ ಮಾಡಿ ಹೇಳಿದೆ. ಯಾಕಂದ್ರ ನಾವೇ ರಾಜಕಾರಣದೊಳಗೆ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರ ನಮ್ದು ಏನ್ ಪರಿಸ್ಥಿತಿ ಇದೆ ನಮ್ಗೆ ಗೊತ್ತ. ನಾನು ನಾಳೆ ಹೋರಾಟ ಇಟ್ಕೊಂಡಿದ್ದಪ್ಪ ಬಸವ ಕಲ್ಯಾಣದವರು ರೈತರ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ನಾನು ಪ್ರಯತ್ನ ಮಾಡ್ತೀನಿ. ಹತ್ತು ಸಾವಿರ ರೈತರಿಗೆ ಬಸವ ಕಲ್ಯಾಣದವರು ನಾಳೆ ಸೇರಿಸ್ಬೇಕಂತ ಹೇಳಿ ತಮ್ಮ ಆಶೀರ್ವಾದ ಜನ ಹೊರ ಬರ್ಲಿ ಅಂತ ತಿಳ್ಕೊತೀನಿ ನಾವು. ಹಾಗಾಗಿ ಈ ಮಠ ಅರವತ್ತು ಏಳು ಜನರಿಗೆ ಸೇರಿ ಕೆಲವೇ ದಿವಸಗಳು ಮತ್ತೆ ಮುಂದಿನ ಸಲ ನಾನು ಈ ದೇಶಕ್ಕಾಗಿ ಗಡಿ ಕಾಯ್ತಕ್ಕಂಥ ಕೆಲಸ, ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಂತ ಕುಟುಂಬದವರಿಗೆ ಯಾರು ಸೇನೆಗಳಲ್ಲಿ ಕೆಲಸ ಮಾಡೋರೋ ಅಂತವ್ರಿಗೆ ಮತ್ತೆ ಮುಂದಿನ ದಿನದೊಳಗ ನೂರು ಜನರಿಗೆ ಸನ್ಮಾನ ಮಾಡ್ತೀನಿ, ನೀವು ಇಪ್ಪತ್ತೆಂಟು ಕೊಡು ಅಂತ ಹೇಳಿ ಹಾಕೊಂಡು ಮಾಡುವ ಪರಮ ಪೂಜ್ಯರು ನನಗೆ ಹೇಳಿದ್ರು. ಹಾಗಾಗಿ ನಾನು ಶಾಸಕನಲ್ಲದೆ ಈ ಮಠದ ಭಕ್ತನಾಗಿ ಸದಾ ನಾನು ಈ ಹಾರ್ಕೂಡಿನ ಮಠದ ಎಲ್ಲ ಕೆಲಸಗಳಲ್ಲಿ ಒಬ್ಬ ಮಠದ ಭಕ್ತನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಮತ್ತೊಂದು ಸಲ ತಮ್ಮೆಲ್ಲರಿಗೂ ಕೂಡ ಶುಭ ಹಾರೈಸಿ ನಿಮ್ಮೆಲ್ಲರ ಪಾದಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಡಾಕ್ಟರ್ ಎಂ ಜಿ ಮುಳೆ ಸಾಹೇಬರ ಶುಭ ಸಂದೇಶ ಓದುವವರು ನಮ್ಮ ನವಲಿಂಗ್ ಪಾಟೀಲ್ ಅವರು.
ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಯವರಿಗೆ ಭಕ್ತಿಯ ನಮನಗಳನ್ನು. ಅವರ ಸಂದೇಶ ಪತ್ರವನ್ನು ಈ ರೀತಿ ಇದೆ. ಮೊದಲಿಗೆ ನನ್ನನ್ನು ಈ ಪವಿತ್ರ ವಿದ್ಯಾವಿಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಆಹ್ವಾನಿಸಿದ ನಿಮಗೆ ಭಕ್ತಿಯ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ನನ್ನನ್ನು ಈ ಪ್ರತಿಷ್ಠಿತ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಕ್ಕಾಗಿ ಅನಂತ ಕೋಟಿ ನಮನಗಳು ಪೂಜ್ಯರೇ. ಇದು ನನ್ನ ಜೀವನದ ಅತ್ಯಂತ ಅತ್ಯಂತ ಗೌರವದ ಕ್ಷಣವಾಗಿದೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ತಮ್ಮಂತ ಪೂಜ್ಯ ಮಹಾತ್ಮರು ನೆಲೆಸಿರುವುದರಿಂದಲೇ ಈ ಭಾಗದ ಜನರಲ್ಲಿನ ಸಂಸ್ಕೃತಿ, ನೈತಿಕತೆ ಹಾಗೂ ಮಾನವೀಯತೆ ಇಂದಿಗೂ ಜೀವಂತವಾಗಿದೆ. ಇದರಿಂದಲೇ ಇಲ್ಲಿ ಶಾಂತಿ, ಸೌಹಾರ್ದತೆ ಹಾಗೂ ಒಗ್ಗಟ್ಟು ಸದಾ ಕಾಪಾಡಲ್ಪಟ್ಟಿದೆ. ಪೂಜ್ಯ ಹಾರಕೂಡದ ಅಪ್ಪಾಜಿಯವರ ಆಶೀರ್ವಾದದಿಂದ ನನ್ನ ಮೇಲೆ ಮೊದಲಿನಿಂದಲೂ ಇದೆ. ಮುಂದಿನ ದಿನಗಳಲ್ಲಿಯೂ ಅದು ಸದಾ ಇರಲೆಂದು ನಾನು ಭಕ್ತಿಯಿಂದ ಪ್ರಾರ್ಥಿಸುತ್ತಿದ್ದೇನೆ. ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದ ನೆರಳಿನಲ್ಲಿ ಸಮಾಜದ ಒಳಿತಿಗಾಗಿ ನಾನು ಇನ್ನಷ್ಟು ಶ್ರದ್ಧೆ, ಭಕ್ತಿ, ನಿಷ್ಠೆ ಮತ್ತು ಸೇವಾಭಾವದಿಂದ ಕಾರ್ಯನಿರ್ವಹಿಸಲು ಬದ್ಧನಾಗಿದ್ದೇನೆ. ಆದರೆ ಅನಾರೋಗ್ಯದ ಕಾರಣದಿಂದ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಸ್ವಯಂ ಹಾಜರಾಗಲು ನನಗೆ ಸಾಧ್ಯವಾಗುತ್ತಿಲ್ಲ ಬುದ್ಧಿ. ಅದೇ ನನಗೆ ಎಂಬುದಕ್ಕೆ ವಿಷಾದ ವಿಷಾದಿಸುತ್ತೇನೆ. ದೇಹ ಇಲ್ಲಿದ್ದಿರುವುದರಿಂದ ನನ್ನ ದೇಹ ಇಲ್ಲಿದ್ದರೂ ಸಹಿತ ನನ್ನ ಭಕ್ತಿ ಮನಸ್ಸು ಅದು ಹಾರಕೂಡದ ಅಪ್ಪಾಜಿಯವರ ಪಾದಚರಣದಲ್ಲಿ ಸ್ವಯಂ ಹಾಜರಲು ನನಗೆ ಆಗ್ತಾ ಇಲ್ಲ. ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಎಂದು ನಾನು ಭಕ್ತಿಯಿಂದ ಹಾರೈಸುತ್ತಿದ್ದೇನೆ. ಕೊನೆಯದಾಗಿ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಭಕ್ತಿಯ ಪಾದಕ್ಕೆ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳು. ನಾನು ನಿಮ್ಮ ಭಕ್ತಿಯ ವಿಶ್ವಾಸ ಪಾತ್ರಕ್ಕೆ ಭಾಜನರಾಗಿದ್ದೇನೆ. ನಾನು ಡಾಕ್ಟರ್ ಎಂ ಜಿ ಮೋಳೆ, ವಿಧಾನ ಪರಿಷತ್ತಿನ ಸದಸ್ಯರು, ಕರ್ನಾಟಕ ಸರ್ಕಾರ.
ಈಗ ಎಂ ಎಲ್ ಸಿ ಅವರ ಸಂದೇಶ ಪತ್ರ ಸಾಧನೆ ಮಾಡ್ತೇನೆ. ಅವರಿಗೆ ನೀವು ಜೋರಾದ ಚಪ್ಪಾಳೆಯಿಂದ ಆರೋಗ್ಯವಂತರಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಧನ್ಯವಾದಗಳು ನವಲಿಂಗ್ ಪಾಟೀಲ್ ಅವರಿಗೆ. ಈಗ ನೇರವಾಗಿ ಪ್ರಶಸ್ತಿ ಪ್ರದಾನ ನಮ್ಮ ಬಸವರಾಜ್ ಐನಹಳ್ಳಿ ಚಂದಾಪುರ್ ಚಿಂಚೋಳಿ ಅವರು ಪ್ರಶಸ್ತಿ ಪ್ರದಾನವನ್ನ ನಡೆಸಿಕೊಡ್ಬೇಕಂತ ಅವರಿಗೆ ವೇದಿಕೆಯನ್ನು ಬಿಟ್ಕೊಡ್ತಾ ಇದ್ದೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.